Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಬಗ್ಗೆ ಅದನ್ನು ಹೇಗೆ ಕಡಿಮೆ ಮಾಡ್ಕೋಬೋದು ಮನೇಲೇ ಅಂತ ನಾನು ನಿಮಗೆ ತಿಳಿಸ್ತೀನಿ. ಹೌದು, ಇತ್ತೀಚಿನ ದಿನದಲ್ಲಂತೂ ಹುಡುಗಿಯರಾಗಲಿ ಹುಡುಗರಾಗಲಿ ಎಲ್ಲರಿಗೂ ಕಾಮನ್ ಪ್ರಾಬ್ಲಮ್ ಅಂದರೆ ಬ್ಲ್ಯಾಕ್ ಹೆಡ್ಸ್ ಇಲ್ಲ ವೈಟ್ ಹೆಡ್ಸ್ ಹಾಗೆ ಆಗಿರುತ್ತೆ. ಇದಂತೂ ಕೆಲವ್ರಿಗೆ ಮೂಗಿಗಾಗಿರ್ಬೋದು, ತುಟಿ ಕೆಳಗಡೆ ಇಲ್ಲ ಮೂಗು ಸಂದಿ, ಇನ್ನು ಕೆಲವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಆ ಥರ ಎಲ್ಲ ಬ್ಲ್ಯಾಕ್ ಹೆಡ್ಸ್ಗಳಾಗಿರುತ್ತೆ. ಅಂಥವರು ಈ ಕೆಲವೊಂದು ಮನೆಮದ್ದನ್ನ ಹೇಳ್ತೀನಿ ನಾನು ನಿಮಗೆ. ಈ ಮನೆಮದ್ದುಗಳು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ನಿಮಗೆ ಮಾರ್ಕೆಟ್ನಲ್ಲಿ ತುಂಬ ಥರ ಮೆಡಿಸಿನ್ಗಳು ಸಿಗುತ್ತೆ, ಬಟ್ ಅದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಆಗ್ಬೋದು. ಅದಕ್ಕೋಸ್ಕರ ನಿಮ್ಮ ಸ್ಕಿನ್ಗೆ ಯಾವ ರೀತಿ ಒಳ್ಳೆಯದಿರುತ್ತೋ ಅಂಥ ಹೋಮ್ ಮೇಡ್ ರೆಮಿಡಿನೂ ನೀವು ಮನೆಯಲ್ಲೇ ಮಾಡಿ ಬ್ಲ್ಯಾಕ್ ಹೆಡ್ಸ್ನ ಓಡಿಸ್ಬೋದು. ನೋಡಿ, ನಾನು ಇವಾಗ ಹೇಳ್ತಾ ಇರೋ ರೆಮಿಡಿಗಳು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಇದರಲ್ಲಿ ನಿಮಗೆ ಯಾವ ಸೆಟ್ ಆಗುತ್ತೋ ಅದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಬ್ಲ್ಯಾಕ್ ಹೆಡ್ಸ್ ಹಾಗೆ ವೈಟ್ ಹೆಡ್ಸ್ನ ಕಲೆಗಳನ್ನು ಹೋಗಿಸ್ಕೋಬೋದು. ಇವಾಗ ನಾನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಫಸ್ಟ್ ರೆಮಿಡಿಗೆ ಒಂದು ನಿಂಬೆಹಣ್ಣನ್ನ ಅರ್ಧದಷ್ಟು ತೊಗೊಂಡಿದ್ದೀನಿ, ಅದರ ರಸ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಸ್ಪೂನಲ್ಲಿ ಅಡುಗೆ ಸೋಡಾ, ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹಾಲು, ನಿಂಬೆಹಣ್ಣ ರಸ, ಬೇಕಿಂಗ್ ಸೋಡಾ ಹಾಗೆ ಹಾಲನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೆಮಿಡಿಯಿಂದ ತುಂಬಾ ಈಸಿಯಾಗಿ ನೀವು ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಆರಾಮಾಗಿ ಕಡಿಮೆ ಮಾಡ್ಕೋಬೋದು. ನೀವು ಈ ರೆಮಿಡಿ ಯೂಸ್ ಮಾಡೋಕ್ಕೂ ಮೊದಲು ಒಂದು ಬಟ್ಟೆನ ತೊಗೊಂಡು ಬಿಸಿ ನೀರಲ್ಲಿ ಮೂಗನ್ನು ಹಬೆ ಕೊಡಬೇಕು. ಆವಾಗ ರಂಧ್ರ ಎಲ್ಲ ಓಪನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಆದಷ್ಟು ಸ್ಮೂತಾದ ಬ್ರಷ್ ತೊಗೊಳ್ಳಿ, ಬ್ರಷ್ ಹಾರ್ಡಾಗಿರಬಾರ್ದು. ಅಂಥ ಬ್ರಷ್ನ ತೊಗೊಂಡು ನೀವು ನಾವು ಫಸ್ಟ್ ರೆಮಿಡಿನ ರೆಡಿ ಮಾಡಿದ್ದೀವಲ್ಲ ಅದನ್ನು ಹಾಕಿ ಮಸಾಜ್ ಮಾಡಬೇಕು. ಹೇಳ್ತಾ ಇದ್ದೀನಿ, ಸ್ಮೂತಾಗಿರೋ ಬ್ರಷ್ನ ತೊಗೊಳ್ಳಿ. ನೀವು ಮುಖಕ್ಕೆ ಹಬೆ ಕೊಟ್ಕೊಂಡಾದ್ರೂ ಕೂಡ ಇದನ್ನು ಈ ರೆಮಿಡಿ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಒಂದು ಬಟ್ಟೆಗೆ ಬಿಸಿ ನೀರಿಂದ ಶಾಖ ಕೊಟ್ಕೊಂಡು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ರಂಧ್ರ ಎಲ್ಲ ಓಪನ್ ಆಗಿಬಿಟ್ಟು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆಚೆ ಬರಬೇಕಲ್ಲ, ಅದಕ್ಕೋಸ್ಕರ. ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರು ಜಾಸ್ತಿ ರಬ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಸ್ಮೂತಾಗಿರೋ ಬ್ರಷ್ನ ತೊಗೊಂಡು ನೀವು ಈ ರೀತಿ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್ನ ಹೋಗಿಸ್ಕೋಬೋದು. ಹಾಗೆ ಸೆಕೆಂಡ್ ರೆಮಿಡಿನ ಹೇಳ್ತೀನಿ ನೋಡಿ.
ಒಂದು ಸ್ಪೂನ್ ಆಗೋಷ್ಟು ಟೀ ಪೌಡರ್ನ ತೊಗೊಳ್ಳಿ. ಟೀ ಪೌಡರ್ ಅಂತೂ ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನೀವು ಗ್ರೀನ್ ಟೀ ಪೌಡರ್ ಕೂಡ ತೊಗೋಬೋದು, ಇಲ್ಲ ರೆಗ್ಯುಲರಾಗಿ ಯೂಸ್ ಮಾಡೋ ರೆಡ್ ಲೇಬಲ್ ಆದರೂ ಕೂಡ ಓಕೆ. ನೋಡಿ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ಳಿ ಅದಕ್ಕೆ. ಇದಕ್ಕೆ ಮತ್ತೆ ಈ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಹೋಗ್ಸೋಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಆ ನಿಂಬೆಹಣ್ಣು. ನಿಂಬೆಹಣ್ಣು ರಸನ ಹಾಕ್ಕೊಳ್ಳಿ. ಅರ್ಧದಷ್ಟು ನಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಲ್ಲಿ ಆ್ಯಂಟಿ ಏಜಿಂಗ್ ಆಗಲಿ ಇಲ್ಲ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿರುತ್ತಲ್ವ, ಇದು ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ನ ಹೋಗ್ಸೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಅರಿಶಿನ ಪುಡಿ ಯೂಸ್ ಮಾಡಿದ್ರಿಂದ ಒಳ್ಳೆ ಎಕ್ಸ್ಫೋಲಿಯೇಟ್ ಥರ ವರ್ಕ್ ಮಾಡುತ್ತೆ. ಹಾಗೆ ಮುಖಕ್ಕೆ ಗ್ಲೋ ಕೂಡ ಕೊಡುತ್ತೆ. ನಿಮ್ಮ ಮೂಗು ಎಷ್ಟೇ ಟ್ಯಾನ್ ಆಗಿದ್ದರೂ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನೇ ಇದ್ದರೂ ಕೂಡ ರಿಮೂವ್ ಮಾಡುತ್ತೆ. ಇದನ್ನು ನೀವು ನಿಂಬೆಹಣ್ಣನ್ನ ಯೂಸ್ ಮಾಡಿದ್ರಲ್ಲ, ಅದೇ ನಿಂಬೆಹಣ್ಣಿಗೆ ಹಾಕ್ಬಿಟ್ಟು ಮೂಗಿಗೆ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ತಕ್ಷಣವೇ ರಿಸಲ್ಟನ್ನ ಕಾಣ್ಬೋದು. ಇದು ಕೂಡ ಅಷ್ಟೇ, ನೀವು ಯೂಸ್ ಮಾಡೋಕ್ಕೂ ಮೊದಲು ಸೇಮ್ ಫಸ್ಟ್ ಮೆಥಡ್ ಹೇಳಿದ್ನಲ್ಲ, ಮೂಗಿಗೆ ಹಬೆ ಕೊಡೋದು, ಮುಖಕ್ಕೆ ಒಟ್ಟಾರೆ ರಂಧ್ರಗಳು ಪೋರ್ಸ್ಗಳು ಓಪನ್ ಆಗಬೇಕು. ಆ ರೀತಿ ಬಿಸಿ ನೀರಲ್ಲಿ ಬಟ್ಟೆ ಅದ್ಬಿಟ್ಟು ಮೂಗಿಗೆ ಇಡೋದು, ಯಾವುದಾದ್ರೂ ಒಂದು ಮಾಡಿಬಿಟ್ಟು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಕೂಡ ಸೇಮ್ ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನೇ ಇದ್ರೂ ಕೂಡ ಅಲ್ಲಿ ನೀಟಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ. ಇದು ಕೂಡ ನಿಮಗೆ 5 ನಿಮಿಷಕ್ಕೆ ರಿಸಲ್ಟ್ ಕೊಡುತ್ತೆ. ಎಷ್ಟೇ ಬ್ಲ್ಯಾಕ್ ಹೆಡ್ಸ್ ಇದ್ದರೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ನಿಮಗೆ ಕೆಲವೊಬ್ಬರಿಗೆ ಕೈಗಾಗಲಿ ಇಲ್ಲ ಬ್ಯಾಕ್ಗಾಗಲಿ ಈ ಥರ ಬ್ಲ್ಯಾಕ್ ಹೆಡ್ಸು ಪಿಂಪಲ್ಗಳು ಒಳಗಡೆನೇ ಗಂಟಾಗಿದ್ದು ಬಿಡುತ್ತಲ್ಲ, ಅಂಥವರು ಇದರಿಂದ ನೀವು ಕಡಿಮೆ ಮಾಡ್ಕೋಬೋದು. ಹಾಗೆ ಒಂದು ಗ್ಲೋನ ಕೊಡುತ್ತೆ. ಮೂಗತ್ರ ಆಗಲಿ ನಿಮ್ಮ ತುಟಿ ಕೆಳಗಡೆ ಆಗಲಿ ಒಂಥರ ವೈಟ್ ಹೆಡ್ಸ್ಗಳು ಒಳಗಡೆನೇ ಸೇರಿಕೊಂಡಿರುತ್ತೆ, ಇಲ್ಲ ಬ್ಲ್ಯಾಕ್ ಹೆಡ್ಸ್ಗಳು ಇರುತ್ತಲ್ವ, ಅದನ್ನು ನೀವು ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಬಿಸಿ ನೀರಲ್ಲಿ ಬಟ್ಟೆನ ಅದ್ಬಿಟ್ಟು ಒರೆಸೋದ್ರಿಂದ ಕಡಿಮೆನ ಮಾಡ್ಕೋಬೋದು. ತಕ್ಷಣಕ್ಕೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಹಾಗೆ ಈ ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ಗಾಗಲಿ ಯಾಕಪ್ಪ ಜಾಸ್ತಿ ಆಗೋದು ಅಂದರೆ, ನೀವು ಸಾಮಾನ್ಯವಾಗಿ ಧೂಳಲ್ಲಿ ಓಡಾಡ್ತೀರಾ, ಇಲ್ಲ ಬಟ್ಟೆ ಡಸ್ಟಿಂದ ಆಗಲಿ, ನೀವು ಯೂಸ್ ಮಾಡ್ತಾ ಇರೋ ಕ್ಲಾತ್ ಡಸ್ಟಿಂದ ಆಗಲಿ ಮುಖಕ್ಕೆ ಡಸ್ಟು ಒಳಗಡೆನೇ ಸೇರ್ಕೊಂಡ್ಬಿಟ್ಟು ಆ ರಂಧ್ರಗಳಲ್ಲಿ ಸೇರ್ಕೊಂಡ್ಬಿಟ್ಟು ಇದು ಬ್ಲ್ಯಾಕ್ ಹೆಡ್ಸ್ ಅಥವಾ ವೈಟ್ ಹೆಡ್ಸ್ ಆಗಿ ಮಾರ್ಪಡುತ್ತೆ. ಹಾಗೆ ಥರ್ಡ್ ಸ್ಟೆಪ್ನ ನೋಡೋಣ ಬನ್ನಿ. ಒಂದು ಸ್ಪೂನ್ ಆಗುವಷ್ಟು ಟೊಮೊಟೊ ರಸ ಹಾಕಿದ್ದೀನಿ. ಹಾಗೆ ಪಪ್ಪಾಯ ರಸ ಕೂಡ ಒಂದು ಸ್ಪೂನ್ ಆಗುವಷ್ಟು, ಹಾಗೆ ಅರ್ಧ ಸ್ಪೂನಷ್ಟು ಹನಿನ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಎಫೆಕ್ಟಿವ್ ಆಗಿ ಇಷ್ಟರಲ್ಲಿ ಇದೇ ಬೆಟರಾಗಿ ವರ್ಕ್ ಆಗುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಮೇನು ಟೀ ಪೌಡರ್.
ನೀವು ರೆಡ್ ಲೇಬಲ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಯಾವುದಿದೆ ಒಟ್ಟಾರೆ ಕೆಮಿಕಲ್ ಫ್ರೀ ಆಗಿರಬೇಕು. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮೂಗಿಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ, ಇದು ಕೂಡ ಟೊಮೊಟೊ ಮೇಲೆ ಹಾಕ್ಬಿಟ್ಟು ಕೂಡ ಉಜ್ಬೋದು, ಬ್ರಷಿಂದ ಕೂಡ ಉಜ್ಬೋದು, ನಿಮ್ಮ ಕಂಫರ್ಟ್. ಬಟ್ ಚೆನ್ನಾಗಿ ಮಸಾಜ್ ಆಗಬೇಕು ಮೂಗಿನ ಮೇಲೆ. ಈ ರೀತಿ ಈ ಸ್ಕ್ರಬ್ಬಿಂದ ಕೂಡ ನೀವು ಬ್ಲ್ಯಾಕ್ ಹೆಡ್ಸ್ನ ಕಡಿಮೆ ಮಾಡ್ಕೋಬೋದು. ಹಾಗೆ ಫೋರ್ತ್ ಸ್ಟೆಪ್ ಬಂದುಬಿಟ್ಟು ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಿಮಗೆ ಮೆಡಿಕಲಲ್ಲಿ ಕಡುಕಾಯಿ ಪೌಡರ್ ಅಂತ ಸಿಗುತ್ತೆ.
ಬಟ್ಟೆ ಕೊಡ್ಲಾ?
ಇದು ನಿಮ್ಮ ಬ್ಲ್ಯಾಕ್ ಹೆಡ್ಸ್ಗೆ ಇಲ್ಲ ಕಪ್ಪು ಕಲೆಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಪೌಡರ್ನ, ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಹಾಗೆ ಬಿಸಿ ಮಾಡದೇ ಇರುವಂಥ ಹಾಲು, ಓಕೆನಾ? ಕಡುಕಾಯಿ ಪೌಡರ್ ಇದು ನಿಮಗೆ ಮೀಶೋದಲ್ಲಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆ ಅಕ್ಕಿ ಹಿಟ್ಟು 1 ಸ್ಪೂನ್, ಅದಕ್ಕೆ ನಾನು ಹಾಲನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಇದನ್ನು ನೈಟ್ ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟು ವಾಶ್ ಮಾಡಿ. ಇದರಿಂದ ಕೂಡ ನೀವು ತಕ್ಷಣವೇ ಕೂಡ ರಿಸಲ್ಟ್ನ ನೋಡ್ಬೋದು. ಹಾಗೆ ನಾನಿವಾಗ ತೋರಿಸಿರೋ ರೆಮಿಡಿ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಬಾಡಿ ಎಲ್ಲಿ ಯಾವುದೇ ಪಾರ್ಟ್ಗೆ ಆಗಿದ್ರೂ ಕೂಡ ಇದು ವರ್ಕ್ ಆಗುವಂಥ ರೆಮಿಡಿಗಳು. ಹಾಗೆ ಕೆಲವೊಬ್ಬರಿಗೆ ಮೂಗಿನ ಮೇಲಾಗಲಿ, ಬ್ಯಾಕ್ ಸೈಡ್ ಆಗಲಿ, ಇಲ್ಲ ಅಂದರೆ ಬೆನ್ನಿಗೆ ಎಲ್ಲ ಕಡೆಯೂ ಬ್ಲ್ಯಾಕ್ ಹೆಡ್ಸ್ ಇರುತ್ತಲ್ಲ, ಅಂಥವರು ಈ ರೆಮಿಡಿಯನ್ನು ಯೂಸ್ ಮಾಡೋದ್ರಿಂದ ಬೇಗನೆ ರಿಸಲ್ಟ್ನ ನೋಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇಷ್ಟೊತ್ತು ಯಾರೆಲ್ಲ ಟೈಮ್ ಕೊಟ್ಟು ವೀಡಿಯೋಸ್ ನೋಡಿದ್ದೀರಾ, thank you so much. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.